ಹಲೋ ಸಮೀರ್, ಕೇಳಿಸ್ತಾ ಇದೆಯಾ ನನ್ನ ವಾಯ್ಸು?
ತುಂಬ ಕ್ಲಿಯರಾಗಿ ಕೇಳಿಸ್ತದೆ, ಹೇಳಿ ಮೇಡಮ್.
ಸಮೀರ್, ಎಲ್ಲಿದ್ದೀರಿ? ಕಾಣೆಯಾಗಿದ್ದೀರಾ ನೀವು ಅಂತ ಹೇಳಿ ಎಲ್ಲಾ ಕಡೆ ವರದಿಗಳು ಬರ್ತಾ ಇತ್ತು, ನೀವು ನೋಡಿದ್ದೀರಾ. ಈಗ ಜಾಮೀನ್ ಕೂಡ ಸಿಕ್ಕಿದೆ. ಸೊ ಜಾಮೀನ್
ನನಗೂ ಅದೇ, ನಾನು ಮಾಧ್ಯಮದಲ್ಲಿ ನೋಡಿ ನನಗೂ ಗೊತ್ತಾಯಿತು ನಾನು ಕಾಣೆ ಆಗಿದ್ದೀನಿ ಅಂತ.
ಓಕೆ.
ಹಾಂ, ಸೊ ನನಗೂ ಗೊತ್ತಿರಲಿಲ್ಲ ನಾನು ಕಾಣೆ ಆಗಿದ್ದೀನಿ ಅಂತ. ಈಗ ಮಾಧ್ಯಮದಲ್ಲಿ ನೋಡಿ ಗೊತ್ತಾಯಿತು, ಅದು ಅತ್ಯಾಚಾರಿಗಳ ಪರವಾಗಿರುವಂತಹ ಮಾಧ್ಯಮಗಳಲ್ಲಿ ನೋಡಿ ಗೊತ್ತಾಯಿತು ನಾನು ಕಾಣೆ ಆಗಿದ್ದೀನಿ ಅಂತ.
ಸಮೀರ್, ಎಲ್ಲಿದ್ರಿ ನೀವು? ಕಾಣೆಯಾಗಿದ್ರ? ಬೆಂಗಳೂರಲ್ಲಿದ್ರ, ಮಂಗಳೂರಲ್ಲಿದ್ರ, ಎಲ್ಲಿದ್ರಿ ನೀವು ಬೆಳಗ್ಗೆಯಿಂದ?
ಮೇಡಮ್, ನಾನು ಬೆಂಗಳೂರಲ್ಲೇ ಇದ್ದೆ. ನಮ್ಮ ವಕೀಲ್ ಸಾಹೇಬರು ಚೂರು ಬೇಗ ಬಾ ಅಂತ ಬೆಳಗ್ಗೆ ಕರೆದ್ರು.
ಓಕೆ.
ಅದೇ ಕೇಸ್ ರಿಕಾರ್ಡಿಂಗು. ಸರಿ ಅಂತ ಅವ್ರ ಆಫೀಸಿಗೆ ಹೋದೆ, ದ್ವಾರಕನಾಥ್ ಸಾರು.
ಹಾಂ
ಹಾಂ, ನಾನು ಆಫೀಸಿಗೆ ಹೋಗಿದ್ದೀನಿ, ಇವರು ನಮ್ಮ ಹಳೆ ಮನೆ ಹತ್ರ ಹೋಗಿದ್ದಾರೆ ಪೊಲೀಸವರು ಹಾಗೂ ಮಾಧ್ಯಮದವರು.
ಓಕೆ. ಈಗ ಪೊಲೀಸ್ನವರು ನಿಮ್ಮ ಮನೆ ಸುತ್ತುವರೆದಿದ್ದು, ನಿಮ್ಮ ತಾಯಿಯನ್ನು ಭೇಟಿ ಮಾಡಿದ್ದು ಎಲ್ಲವೂ ನಿಮಗೆ ಮಾಹಿತಿ ಇದೆಯಾ?
ಹಾಂ, ಹೇಳ್ತಾ ಇದ್ರು ಅಲ್ಲಿ ಸುತ್ತಮುತ್ತ ಇರೋರು.
ಓಕೆ.
ಹ್ಞೂ,
ಸೊ ಸಮೀರ್ ಕಾಣೆಯಾಗಿದ್ರು ಅನ್ನುವ ಸಮೀರ್ ಬಂಧನದ ಭೀತಿಗೆ ಹೆದರ್ಕೊಂಡು ಕಾಣೆಯಾಗಿದ್ರು.
ಅದೇ ಅದೇ. ಸೊ ಸೊ ನಾನು ಈ ಎದಕ್ಕೆ ಹೆದರ್ಕೊಳ್ಳಿ ಮೇಡಮ್, ಅತ್ಯಾಚಾರ ಮಾಡಿರೋರೇ ಓಪನ್ ಆಗಿ ಓಡಾಡ್ತಾ ಇರ್ಬೇಕಾದ್ರೆ ನಾವ್ಯಾಕೆ ಹೆದರ್ಕೊಳ್ಳೋದು? ಏನಿಲ್ಲ, ನಾನು ಅಲ್ಲಿ ವಕೀಲ್ ಆಫೀಸಲ್ಲಿ ಇದ್ದಾಗ ಇವ್ರು ಈ ಕಡೆ ಮನೆ ಕಡೆ ಬಂದವ್ರೆ.
ಹ್ಮ್ ಹ್ಮ್ ಯಾರಾದ್ರೂ ನಿಮ್ಮನ್ನ ಕಾಲ್ ಮಾಡಿ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡಿದ್ರಾ?
ಆಬ್ವಿಯಸ್ಲಿ ನಾನು ಹೆಂಗೆ ಇರೋಕ್ಕಾಗುತ್ತೆ? ಈ ಆ ಥರ ಏನೂ ಇಲ್ವಲ್ಲ.
ನೀವು ಇದು ಏನ್ ನಿಮ್ಮ ವಿರುದ್ಧ ಸುಮೋಟೋ ಕೇಸ್ ದಾಖಲಾಯ್ತು, ಅದಾದ ನಂತರನೇ ನೀವು ನಾನು ತನಿಖೆಗೆ ಸಹಕರಿಸ್ತೀನಿ, ನನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಯಲ್ಲಿ ಅನುಮತಿಯನ್ನ ತೆಗೆದುಕೊಂಡಿದ್ರಿ ಅಂತೇಳಿ ನಿಮ್ಮ ಪರ ವಕೀಲರು ನಮಗೆ ಮಾಹಿತಿಯನ್ನು ಕೊಟ್ಟರು.
ಹಾಂ ಹಾಂ ಹ್ಞೂ,
ಸೊ ಅದನ್ನೇ ನಾನು ನಿಮಗೆ ಕೇಳ್ತಾ ಇದ್ದೀನಿ, ನೀವು ಏನಂತ
ಹೌದು ಹೌದು. ನಾವು ಕಂಟಿನ್ಯೂಸ್ಲಿ ಕಂಟಿನ್ಯೂಸ್ಲಿ ವಕೀಲರು ನಾವು ಪೊಲೀಸವ್ರಿಗೆ ಸಹಕರಿಸ್ತಾನೆ ಇದ್ದೀವಿ.
ಅಪೀಲ್ ಹೋಗಿದ್ರಿ? ಹ್ಮ್ ಹ್ಮ್
ಅವ್ರು ಏನೇನು ಹೇಳ್ತಾರೋ ಎಲ್ಲ ಪಾಲಿಸ್ತಾನೆ ಇದ್ದೀವಿ.
ಹ್ಮ್
ಫಿಫ್ಟೀನ್ ಡೇಸ್ ಚೂರು ಟೈಮ್ ಕೊಡಿ, ನಾವು ಅದಕ್ಕಿನ್ನೂ ಚೂರು ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ವಿ. ಅವ್ರು ಪಾಪ ಟೈಮು ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಗೊತ್ತಿಲ್ಲ ಮೇಲ್ಗಡೆಯಿಂದ ಯಾರು ಏನು ಪ್ರೆಷರ್ ಹಾಕಿದ್ರೋ ಗೊತ್ತಿಲ್ಲ, ಅವರು ಹಾಗಾಗಿ ಹುಡ್ಕೊಂಡೆಲ್ಲ ಬಂದಿದ್ರು.
ಓಕೆ
ಬಟ್ ನೋ ವರೀಸ್, ಈಗೆಲ್ಲ ಓಕೆ ಇದೆ.
ಓಕೆ ಸರಿ, ಈಗ ಜಾಮೀನು ಸಿಕ್ಕಿದೆ ನಿಮಗೆ.
ಹ್ಞೂ, ಹೌದು ಹೌದು, ಸಿಗುತ್ತೆ ಮೇಡಮ್, ಯಾಕೆ ಸಿಗಲ್ಲ?
ಮಾಧ್ಯಮಗಳಲ್ಲಿ ಬ ಹಾಂ ಮಾಧ್ಯಮಗಳಲ್ಲಿ ಬಂದಿದ್ದೆಲ್ಲವೂ ಸುಳ್ಳು ಅಂತ ಹೇಳ್ತಿದ್ದೀರಿ.
ಖಂಡಿತ ಸುಳ್ಳು, ನೂರಕ್ಕೆ ನೂರು ಸುಳ್ಳು.
ಈಗ ಬೆಳ ಬೆಳ್ಳಂ ಬೆಳಗ್ಗೆನೆ ನಿಮ್ಮ ಮನೆ ಹತ್ರ ಈಗ ಪೊಲೀಸ್ನವ್ರು ಸುಳಿದಾಡ್ತಾ ಇದ್ರು, ಮಾಧ್ಯಮದವ್ರು ಸುಳಿದಾಡ್ತಾ ಇದ್ರು, ಅಲ್ಲೇ ಇದ್ಬಿಟ್ಟಿದ್ರು ಬೆಳಗ್ಗೆಯಿಂದ.
ಹ್ಞೂ
ನಿಮ್ಮ ತಾಯಿಯವರು ಮನೇಲಿದ್ರು ಅಂತ ನಮಗೆ ಗೊತ್ತಾಯ್ತು, ಅವರೇ ಪೊಲೀಸ್ನವ್ರಿಗೆ ನಿಮ್ಮ ಮನೆಯೆಲ್ಲ ತೋರ್ಸಿದ್ರು ಅಂತ ಹೇಳಿ.
ಹ್ಞೂ, ಹೌದು
ಏನ್ ಪ್ಯಾನಿಕ್ ಆಗಿದ್ರಾ ನಿಮ್ಮ ತಾಯಿ?
ಹೌದು ಹೌದು. ಆಬ್ವಿಯಸ್ಲಿ ಹಂಗೆಲ್ಲ ಮತ್ತೆ ಮನೆ ಮುಂದೆ ಎಲ್ಲ ಬಂದರೆ ಅವರು ಪ್ಯಾನಿಕ್ ಆಗೇ ಆಗಿರ್ತಾರೆ.
ಓಕೆ.
ಹಾಂ, ಅವ್ರು ಫೋನ್ ಕಾಲಲ್ಲಿ ಮಾತಾಡೋದು ನೋಡಿನೇ ನನ್ಗೆ ಅರ್ಥ ಆಯಿತು ಚೂರು ಪ್ಯಾನಿಕ್ ಆಗಿದ್ದಾರೆ ಅಂತ.
ಹಾಂ
ಆ್ಯಂಡ್ ಇನ್ನು ಈ ಮಾಧ್ಯಮಗಳಲ್ಲಿ ಅದು ಅತ್ಯಾಚಾರಗಳ ಪರವಾಗಿರುವಂತಹ ಈ ಮಾಧ್ಯಮಗಳು ಒಂದಕ್ಕೆ ನೂರು ಮಾತಾಡೋದು ನೋಡಿ ಅವ್ರಿಗೆ ಚೂರು ಪ್ಯಾನಿಕ್ ಆಗೇ ಆಗಿದೆ.
ಹ್ಮ್
ಬಟ್ ನೋ ವರೀಸ್, ಅವರು ಸಮೀರ್ ಎಂ ಡಿ ಅವ್ರ ತಾಯಿ ಅಲ್ವಾ.
ನೀವು ಅನುಮತಿಯನ್ನ ಪಡೆದುಕೊಂಡಾಗಿದ್ದಾಗ್ಯೂನು ಕೂಡ ಪೊಲೀಸರು ಮನೆ ಮುಂದೆ ಬಂದದ್ದು ಮತ್ತು ಮಾಧ್ಯಮಗಳು, ಈ ಕಾರಣದಿಂದ ನಿಮ್ಮ ತಾಯಿ ಆ, ಭಯಗೊಂಡಿದ್ರು ಅಂತ ತಾವು ಹೇಳ್ತೀರಿ.
ಹೌದು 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 ಮೇಡಮ್, ಹೌದು.
ಓಕೆ, ಈಗ ನೀವು ಅನುಮತಿಯನ್ನ ಪಡ್ಕೊಂಡಿದ್ದಾಗ್ಯೂ ಕೂಡ ಪೊಲೀಸರು ಮನೆ ಮುಂದೆ ಬಂದು ಈ ತರದೊಂದು ಸೀನ್ ಕ್ರಿಯೇಟ್ ಮಾಡಿದ್ದಾರೆ ಇವತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನಿದೆ ಸಮೀರ್?
ಹೌದು ಹೌದು. ಈಗ ನೋಡ್ಬೇಕು ಮೇಡಮ್, ಲಾಯರ್ಸ್ ಜೊತೆ ವಿಚಾರಿಸ್ಬೇಕು ಏನು ಮಾಡ್ಬೋದು ಅದಕ್ಕೆ ಅಂತ.
ಓಕೆ
ಸೊ ಅವ್ರು ಏನು ಹೇಳ್ತಾರೋ ಅದ್ರ ಅಕಾರ್ಡಿಂಗ್ ಮೂವ್ ಮಾಡ್ತೀವಿ madam.
okay Sameer, thank you Eedina dot ಕಾಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.